ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕವಿಗಳ ಚಂಪು ಕಾವ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತೆ ಲೈಕ್ ಮಾಡಿ. ಕವಿಗಳು ಮತ್ತು ಅವರ ಚಂಪು ಕಾವ್ಯಗಳು. ಮೊದಲದಾಗಿ ಬಸವಪ್ಪ ಶಾಸ್ತ್ರಿ ಇವರ ಚಂಪು ಕಾವ್ಯ ದಮಯಂತಿ ಸ್ವಯಂವರ, ಚಿಕ್ಕೋಪಾಧ್ಯಾಯ ರುಕ್ಮಾಂಗದ ಚರಿತೆ, ಚಂದ್ರಕವಿ ವಿರೂಪಾಕ್ಷ ಸ್ಥಾನ, ಸುರಂಗ ಕವಿ ತ್ರಿಷಷ್ಟಿ ಪುರಾತನ ಚರಿತ್ರೆ, ಲಿಂಗಣ್ಣ ಕೆಳದಿ ನೃಪ ವಿಜಯ, ದೇವಚಂದ್ರ ರಾಮಕಥಾವತಾರ, ಚಾರುಕೀರ್ತಿ ಪಂಡಿತ ಭವ್ಯಜನ ಚಿಂತಾಮಣಿ, ಚಂದ್ರಸಾಗರ ಭವಾಮೃತ ಮಹಾಪುರಾಣ ಇವರ ಚಂಪು ಕಾವ್ಯ, ಮಲ್ಲರಸ ದಶಾವತಾರ ಚರಿತೆ, ತಿರುಮಲಾರ್ಯ ಇವರ ಚಂಪು ಕಾವ್ಯ ಚಿಕ್ಕ ದೇವರಾಜ ವಿಜಯ, ಷಡಕ್ಷರ ರಾಜಶೇಖರ ವಿಳಾಸ ಮತ್ತು ಬಸವರಾಜ ವಿಜಯ ಇವರ ಚಂಪು ಕಾವ್ಯವಾಗಿದೆ. ಕವಿಮಲ್ಲ ಮನ್ಮಥ ವಿಜಯ, ಮಧುರ ಧರ್ಮನಾಥ ಪುರಾಣ, ವೃತ್ತವಿಲಾಸ ಧರ್ಮ ಪರೀಕ್ಷೆ, ನಾಗರಾಜ ಪುಣ್ಯಾಸ್ರವ, ಚಾವುಂಡರಸ ಅಭಿನವ ದಶಕುಮಾರ ಚರಿತ್ರೆ ಮತ್ತು ನಳಚರಿತೆ, ಮಹಾಬಲ ಕವಿ ನೇಮಿನಾಥ ಪುರಾಣ, ಆಂಡಯ್ಯ ಕಬ್ಬಿಗರ ಕಾವ, ಎರಡನೇ ಗುಣವರ್ಮ ಪುಷ್ಪದಂತ ಪುರಾಣ, ಜನ್ನ ಯಶೋಧರ ಚರಿತೆ, ಅನಂತನಾಥ ಪುರಾಣ, ಬಂಧುವರ್ಮ ಜೀವ ಸಂಬೋಧನೆ ಇವರ ಚಂಪು ಕಾವ್ಯ. ಹರಿಹರ ಗಿರಿಜಾ ಕಲ್ಯಾಣ ಇವರ ಚಂಪು ಕಾವ್ಯ. ಅಗ್ಗಳ ಚಂದ್ರಪ್ರಭ ಪುರಾಣ, ರುದ್ರಭಟ್ಟ ಜಗನ್ನಾಥ ವಿಜಯ, ನೇಮಿಚಂದ್ರ ನೇಮಿನಾಥ ಪುರಾಣ, ಕರ್ಣಪಾರ್ಯ ಹರಿವಂಶ ಪುರಾಣ, ನಯಸೇನ ಧರ್ಮಾಮೃತ, ಬ್ರಹ್ಮಶಿವ ಸಮಯ ಪರೀಕ್ಷೆ, ನಾಗಚಂದ್ರ ರಾಮಚಂದ್ರ ಚರಿತ ಪುರಾಣ, ಶಾಂತಿನಾಥ ಸುಕುಮಾರ ಚರಿತೆ, ಎರಡನೇ ನಾಗವರ್ಮ ವರ್ಧಮಾನ ಪುರಾಣ ಇವರ ಚಂಪು ಕಾವ್ಯ, ದುರ್ಗಸಿಂಹ ಪಂಚತಂತ್ರ, ನಾಗವರ್ಮ ಕರ್ನಾಟಕ ಕಾದಂಬರಿ, ಪೊನ್ನ ಶಾಂತಿನಾಥ ಪುರಾಣ, ರನ್ನ ಗದಾಯುದ್ಧ ಮತ್ತು ಅಜಿತನಾಥ ಪುರಾಣ ಇವರ ಚಂಪು ಕಾವ್ಯ, ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಇವರ ಚಂಪು ಕಾವ್ಯ. ಇವಿಷ್ಟು ಕವಿಗಳು ಮತ್ತು ಅವರ ಚಂಪು ಕಾವ್ಯಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.